ಮಂಡಳಿ ವಿರುದ್ಧ BJP ಹೋರಾಟ ಮುಂದುವರೆದಿದೆ. ರೈತರ ಜಮೀನು ಕಬಳಿಕೆ ಮಾಡಿರೋದನ್ನ ಖಂಡಿಸಿ ಬೆಂಗಳೂರಿನಲ್ಲಿ BJP ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿ ಕಾಂಗ್ರೆಸ್ ಸರ್ಕಾರ, ಸಚಿವ ಜಮೀರ್ ಅಹಮದ್ ವಿರುದ್ಧ ಘೋಷಣೆಯನ್ನ ಕೂಗಿದ್ರು. 55% ಕಮಿಷನ್ ಪಡಿತಾ ಇರೋ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಅಂತ ಹೇಳಿ ಘೋಷಣೆ ಹಾಕಿದ್ರು. ಈ ಪ್ರತಿಭಟನೆಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ಸ್ಥಳೀಯ BJP ನಾಯಕರು ಪಾಲ್ಗೊಂಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿ ನೀತಿಯನ್ನ ಈ ಸಂದರ್ಭದಲ್ಲಿ ಖಂಡಿಸಿದ್ರು.
ನಾವು ಭಾರತದ ಜೊತೆನಲ್ಲಿ, ಸಂವಿಧಾನದ ಜೊತೆನಲ್ಲಿ ಇರೋಕ್ಕಾಗಲ್ಲ ಅನ್ನೋರೆಲ್ಲರೂ ಪಾಕಿಸ್ತಾನಕ್ಕೆ ಹೋದ್ರು. ಇಲ್ಲಿ ಸಂವಿಧಾನವನ್ನ ನಂಬಿಕೊಂಡು ಯಾರು ಇರ್ತೀರೋ ಅವ್ರಿಗೆ ಮಾತ್ರ ಈ ಜಾಗ ಇದೆ. ಸಂವಿಧಾನವನ್ನ ಹೊಸಗಿ ಹಾಕಿ ಸಂವಿಧಾನದ ಜಾಗದಲ್ಲಿ ಸರಿಯಾವನ್ನ ತಂದು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೊಟ್ರೆ ಭಾರತೀಯ ಜನ ಇನ್ನೂ ಕೂಡ ಜೀವಂತವಾಗಿದ್ದೇವೆ, ಅದಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ಹೇಳಲಿಕ್ಕೆ ನಿಮ್ಮ ಬೆದರಿಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾಡ್ತಕ್ಕಂಥ ಅಪಚಾರ. ಪ್ರಜಾಪ್ರಭುತ್ವದಲ್ಲಿ ಬೆದರಿಕೆ ನಡೆಯೋದಿಲ್ಲ. ನೀವು ಲೋಕಸಭಾ ಸದಸ್ಯರಿಗೆ ಧಮಕಿ ಹಾಕ್ತೀರಿ ನೀವು. ಅಂದ್ರೆ ಬೆದರಿಕೆಯ ಮೂಲಕ ಈ ಕರಾಳ ಶಾಸನ ಇರಬೇಕು ಅಂತ ಬಯಸ್ತೀರಾ ನೀವು? ಈ ಕರಾಳ ಶಾಸನದಿಂದ ತಾನೇ ನಿಮ್ಗೆ ಕಂಡ ಆಸ್ತಿ ಎಲ್ಲ ಹೊಡ್ಕೊಳ್ಳುವಂತ ಅಧಿಕಾರ ಬಂದಿತ್ತು. ನಿಮ್ಗೆ ಯಾರು ದಾನ ಕೊಟ್ರು, ಯಾವಾಗ ದಾನ ಕೊಟ್ರು, ಪರಿಶೀಲನೆ ಆಗ್ಬೇಕಾ ಬೇಡವಾ? ಅದು ಯಾವುದು ಇಲ್ದಲೇನೆ ಇವತ್ತು ವಿಧಾನಸೌಧ ನಮ್ದು, ದೇವಸ್ಥಾನ ನಮ್ದು, ಸ್ಮಶಾನ ನಮ್ದು, ರೈತರ ಜಮೀನ್ ನಮ್ದು, ದಲಿತರ ಮನೆ ನಮ್ದು, ಶಾಲೆ ನಮ್ದು, ಆಸ್ಪತ್ರೆ ನಮ್ದು, ಕೆರೆ ನಮ್ದು ಅಂತ ಹೇಳ್ತೀರಿ. ನಾಚಿಕೆ ಇಲ್ಲ ನಿಮ್ಗೆ? ಮಠನೂ ನಮ್ದು ಅಂತ ಹೇಳ್ತೀರಿ. ಅಂದ್ರೆ ಮಠನೂ ನಮ್ದೇ, ಸ್ಮಶಾನ ನಮ್ದು ಅಂತ ಹೇಳ್ತೀರಿ. ಇದೆಲ್ಲ ನಡೆಯೋದಿಲ್ಲ. ನಿಮ್ ಬೆದರಿಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಹಾಕುವಂತ ಬೆದರಿಕೆ. ಈ ಸವಾಲನ್ನು ನಾವು ಸ್ವೀಕಾರ ಮಾಡ್ತೀವಿ. ತಯಾರಿದೀವ? ಸ್ವೀಕಾರ ಮಾಡ್ತೀವ ಇಲ್ವೋ? ನಾವು ಹೋರಾಟಕ್ಕೆ ಬಂದಿದ್ದೇವೆ, ಹೋರಾಟಕ್ಕೆ ಬಂದಿದ್ದೇವೆ. ನೀವು ಯಾವ ಬಗೆಯಲ್ಲಿ ಹೋರಾಟ ಮಾಡ್ತೀರೋ ಅದೇ ಬಗೆಯಲ್ಲಿ ನಾವು ನಿಮ್ಮನ್ನು ಎದುರಿಸ್ತೇವೆ. ನೀವು ಯಾವ ಬಗೆಯಲ್ಲಿ ಹೋರಾಟ ಮಾಡ್ತೀರೋ ಅದೇ ಬಗೆಯಲ್ಲಿ ನಾವು ಎದುರಿಸ್ತೇವೆ. ನಮ್ಮ ಸಂಘರ್ಷ, ನಮ್ಮ ಭೂಮಿ, ನಮ್ಮ ಹಕ್ಕು. ನಮ್ಮ ಹಕ್ಕನ್ನ ವಕ್ಫ್ ಬೋರ್ಡ್ ಕಿತ್ಕೊಳ್ಳೋಕೆ ಅವಕಾಶ ಕೊಡಲ್ಲ. ಕಾಂಗ್ರೆಸ್ಸಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಮತಾಂಧತೆಗೆ ಕುಮ್ಮಕ್ಕು ಕೊಟ್ಟು ದೇಶ ಒಡೆದ್ರಿ. ಮತಾಂಧತೆಗೆ ಕುಮ್ಮಕ್ಕು ಕೊಟ್ಟಿದ್ದ ಪರಿಣಾಮವಾಗಿ ಭಾರತ ವಿಭಜನೆ ಆಯ್ತು. ಮತ್ತಷ್ಟು ಮತಾಂಧರಿಗೆ ಕುಮ್ಮಕ್ಕು ಕೊಟ್ರೆ ಮತ್ತಷ್ಟು ಪಾಕಿಸ್ತಾನಗಳು ಭಾರತದೊಳಗೆ ನಿರ್ಮಾಣ ಆಗ್ತವೆ. ಮತ್ತಷ್ಟು ಪಾಕಿಸ್ತಾನಗಳು ನಿರ್ಮಾಣ ಆಗೋದಕ್ಕೆ ಅವಕಾಶ ಕೊಡ್ಬೇಕಾ? ಅದಕ್ಕಾಗಿ ನಾವು ಸ್ವತಂತ್ರ ಹೋರಾಟ ಮಾಡಿದ್ದ, ಅದಕ್ಕಾಗಿ ಬಲಿದಾನ ಆಗಿದ್ದ, ಅದಕ್ಕಾಗಿ ಕೋಟ್ಯಾಂತರ ಜನ ನಿರ್ವಾಸಿತರಾಗಿದ್ದ, ಅದಕ್ಕೆ ಅವಕಾಶ ಕೊಡೋದಿಲ್ಲ. ನಮ್ಮ ಹೋರಾಟ ಈ ಒಂದು ನ್ಯಾಯಯುತ ಬೇಡಿಕೆಯನ್ನು ಇಟ್ಕೊಂಡು ವಕ್ಫ್ ಕಾಯ್ದೆ ತಿದ್ದುಪಡಿ ಆಗಬೇಕು. ಅವರಿಗೆ ಯಾರು ದಾನ ಕೊಟ್ಟಿದ್ದಾರೆ ಅದು ಬಹಿರಂಗ ಆಗಬೇಕು. ಯಾವಾಗ ಕೊಟ್ಟರು, ಯಾರಪ್ಪನ ಮನೆ ಆಸ್ತಿ ಕೊಟ್ಟರು, ಅದು ತೀರ್ಮಾನ ಆಗಬೇಕು. ಕಂಡರ ಆಸ್ತಿ ಎಲ್ಲ ನಮ್ದು ಅಂತ ಹೇಳೋದಕ್ಕೆ ಅವಕಾಶ ಕೊಡೋದಿಲ್ಲ ಅಂತಕ್ಕಂಥ ಎಚ್ಚರಿಕೆಯ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಿನ್ನೆ ಮತ್ತು ಇವತ್ತು ಹೋರಾಟವನ್ನು ಮಾಡಿದೆ. ನಾವು ಈ ಹೋರಾಟವನ್ನ ರಾಜ್ಯದ ಉದ್ದಗಲಕ್ಕೂ ಕೂಡ ವಿಸ್ತರಿಸ್ತೇವೆ, ಜನಜಾಗೃತಿಯನ್ನು ಮೂಡಿಸ್ತೇವೆ. ಕಾಂಗ್ರೆಸ್ ನಿಲುವನ್ನು ಸ್ಪಷ್ಟಪಡಿಸಬೇಕು. ನೀವು ಸಂವಿಧಾನದ ಪರನೋ ಶರಿಯಾ ಪರನೋ ಅನ್ನೋದು ನಿಮ್ಮ ನಿಲುವು ಸ್ಪಷ್ಟ ಆಗಬೇಕು. ನೀವು ಸಂವಿಧಾನ ಪರ ಇದ್ದೀರಿ ಅನ್ನೋದಾದ್ರೆ, ಸರಿಯಾ ಪರ ಇಲ್ಲ ಅನ್ನೋದಾದ್ರೆ ನಿಮ್ಮ ನಿಲುವನ್ನು ಸ್ಪಷ್ಟಪಡಿಸಿ, ನಿಮ್ಮ ನಿಲುವನ್ನು ಸ್ಪಷ್ಟಪಡಿಸಿ ನೀವು ಈ ಕರಾಳ ವಕ್ಫ್ ಕಾಯ್ದೆಯನ್ನ ರದ್ದುಪಡಿಸೋದಕ್ಕೆ ನೀವು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಬೇಕು ಅಂತಿದ್ರೆ.
ಬಡವರ ಮೇಲೆ ಸೇಡು ತೀರಿಸಿ.